ಬಹಳಷ್ಟು ಪೇಷಂಟ್ಸಿಗೆ ಒಂದು ಬಹಳ ಕಾಮನ್ ಆಗಿ ಸಾಮಾನ್ಯ ಸಮಸ್ಯೆ ಅಂದರೆ ನಿದ್ರೆ ಬರ್ತಿಲ್ಲ ಅಂತ ಹೇಳ್ತಾರೆ. ನಿದ್ರೆ ಬರ್ತಿಲ್ಲ ಡಾಕ್ಟ್ರೇ, ರಾತ್ರಿ ಎಷ್ಟು ಗಂಟೆ ಆದರೂ ನಿದ್ರೆ ಬರಲ್ಲ, ಬೆಳಗ್ಗೆ ಬೇಗ ಎಚ್ಚರ ಆಗಿಬಿಡುತ್ತೆ, ಈ ಸಮಸ್ಯೆ. ಆದರೆ ನಮಗೆ ಗೊತ್ತಾ, ಒಂದು ಹುಟ್ಟಿದ ಮಗು ದಿನಕ್ಕೆ ಹದಿನಾರು ಗಂಟೆ ಮಲಗ್ತದೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ. ಹಾಗೆ ನಮಗೆ ದೊಡ್ಡವರಿಗೆ ಆರರಿಂದ ಎಂಟು ಗಂಟೆ ನಿದ್ರೆ ಅತ್ಯವಶ್ಯಕ. ಸೊ ನಿದ್ರೆ ಕಡಿಮೆ ಆದರೆ ಮನಸ್ಸಿಗೆ ದೇಹಕ್ಕೆ ಯಾವ ರೀತಿ ತೊಂದರೆ ಆಗುತ್ತೆ, ನಿದ್ರೆ ಕಡಿಮೆ ಆಗೋದ್ರಿಂದ ನಮ್ಮ ಯಾವ ರೋಗದ ಲಕ್ಷಣ ಇದಿರಬಹುದು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಹೇಗೆ ಮನುಷ್ಯನಿಗೆ ಆಹಾರ ಊಟ ಮುಖ್ಯನೋ ಅದೇ ರೀತಿ ದೈಹಿಕ ಚಟುವಟಿಕೆ ಮುಖ್ಯನೋ, ನಿದ್ರೆ ಕೂಡ ಅತ್ಯಂತ ಅಗತ್ಯವಾದ ಒಂದು ಅಂಶ ಅನ್ನೋದು ನಾವು ಮರಿಲೇಬಾರ್ದು. ಸೊ ಹಾಗಾಗಿ ನಿದ್ರೆ ಯಾವ್ಯಾವ ರೀತಿ ಸಮಸ್ಯೆಗಳು ಬರುತ್ತೆ, ಒಂದು ಅದನ್ನು ನಾವು ನಿದ್ರೆ ಕಡಿಮೆ ಅದನ್ನು Insomnia ಅಂತ ಹೇಳ್ತೀವಿ. ಅಂದರೆ ನಿದ್ರೆ ಕಡಿಮೆ ಬರ್ತಕ್ಕಂಥದ್ದು. ಒಬ್ಬೊಬ್ಬರಿಗೆ ಫಾಲಿಂಗ್ ಅಸ್ಲೀಪ್ ಕಷ್ಟ ಆಗ್ಬೋದು, ಅಂದರೆ ಮಲ್ಗ್ಲಿಕ್ಕೆ ಹೋಗ್ತಾರೆ, ಮಲ್ಗ್ಲಿಕ್ಕೆ ಹೋಗಿ ಅರ್ಧ ಗಂಟೆ ಆದರೂ ನಿದ್ರೆ ಬರ್ತಾ ಇರಲ್ಲ. ಇನ್ನು ಕೆಲವರಿಗೆ ನಿದ್ರೆ ಒಂದು ಎರಡು ಮೂರು ಗಂಟೆ ಮಲ್ಕೊಂಡು ಮತ್ತೆ ಬೇಗ ಎದ್ದು ಬಿಡ್ತಾರೆ. ಇನ್ನೊಬ್ರಿಗೆ ಅರ್ಲಿ ಮಾರ್ನಿಂಗ್ ಅವೇಕ್ನಿಂಗ್ ಅಂತ ಹೇಳ್ತೀವಿ. ಯೂಶ್ವಲಿ ಆರು ಗಂಟೆಗೆ ಹೇಳ್ತಾ ಇದ್ರು, ಈಗ ಮೂರು ಗಂಟೆಗೆ ಎಚ್ಚರ ಆಗ್ಬಿಡುತ್ತೆ. ಈ ರೀತಿ ಸಮಸ್ಯೆ ಆಗ್ತಕ್ಕಂಥದ್ದು. ಕೆಲವು ರಾತ್ರಿ ಸರಿಗೆ ನಿದ್ದೆ ಮಾಡಿದ್ರೆ ಬೆಳಗ್ಗೆ ಒಂಥರ ತೂಕಡಿಕೆಯಲ್ಲಿರ್ತಕ್ಕಂಥದ್ದು, ನಿರಾಸಕ್ತಿ, ನಿರುತ್ಸಾಹದಲ್ಲಿರ್ತಕ್ಕಂಥದ್ದು. ಅದೇ ರೀತಿ ನಾರ್ಕೋಲೆಪ್ಸಿ ಅಂತಲೂ ಹೇಳ್ತೀವಿ. ನಾರ್ಕೋಲೆಪ್ಸಿ ಅಂದರೆ ಇರ್ರೆಸಿಸ್ಟಬಲ್ ಸ್ಲೀಪ್ ಎಪಿಸೋಡ್ಸ್. ಅವ್ರು ಆರಾಮ್ ಮಾತಾಡಿರ್ತಾರೆ ಬೆಳಗಿನ ಹೊತ್ತು, ಒಂದೇ ಸರಿಗೆ ಏಕಾಏಕಿ ನಿದ್ರೆಗೆ ಜಾರ್ ಬಿಡ್ತಾರೆ, ಗೊರಕೆ ನಿದ್ರೆಗೆ ಜಾರ್ತಕ್ಕಂಥ ಸಮಸ್ಯೆ ಕೂಡ ಇರುತ್ತೆ. ನೈಟಲ್ಲಿ ಗೊರಕೆ ಆಗ್ತಕ್ಕಂಥದ್ದು ನಾವು ಓ ಎಸ್ ಎ ಅಂತ ಹೇಳ್ತೀವಿ, ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ಅಂತ ಹೇಳ್ತೀವಿ. ಅವರಿಗೆ ಸರಿಯಾದ ರೀತಿಯಲ್ಲಿ ನಿದ್ರೆ ಆಗ್ತಾ ಇರಲ್ಲ. ಗೊರಕೆ ನಿದ್ರೆ ಭಾಳ ಒಳ್ಳೆ ನಿದ್ರೆ ಅಂತ ಹೇಳ್ತಾರೆ, ಅದು ಬಹಳ ತಪ್ಪು. ಆ್ಯಕ್ಚುಲಿ ಗೊರಕೆ ನಿದ್ರೆಯಿಂದ ಮೆದುಳಿಗೆ ಮತ್ತು ಹೃದಯಕ್ಕೆ ಸರಿಯಾದ ರೀತಿಯಲ್ಲಿ ರಕ್ತ ಸಂಚಲನೆ ಮತ್ತು ಆಮ್ಲಜನಕದ ಸಪ್ಲೈ ಕೂಡ ಸರಿ ಆಗ್ತಾ ಇರಲ್ಲ. ಸೊ ಇದನ್ನೆಲ್ಲದನ್ನು ನಾವು ಅಂಶವನ್ನು ಇಟ್ಕೊಂಡು ನಿದ್ರೆ ಸಮಸ್ಯೆಗಳ ಬಗ್ಗೆ ನಾವು ಯಾವ ರೀತಿ ನೋಡಬೇಕು. ಒಂದು, ನಿದ್ರೆ ಕಡಿಮೆ ಆಗೋದು ಕೆಲವೊಬ್ಬರಿಗೆ depression ಇದ್ದರೆ ಕಡಿಮೆ ಆಗ್ಬೋದು, ಆತಂಕ ಇದ್ದರೆ ಕಡಿಮೆ ಆಗ್ಬೋದು, ಅಥವಾ ಉನ್ಮಾದ ಇದ್ದರೆ ಕಡಿಮೆ ಆಗ್ಬೋದು. ಡಿಪ್ರೆಷನಲ್ಲಿ ಏನಾಗುತ್ತೆ, ಬೆ ಮೆದುಳಿನಲ್ಲಿರ್ತಕ್ಕಂಥ ಕೆಲವು ರಾಸಾಯನಿಕ ದ್ರವಗಳ ಕೊರತೆಯಿಂದ, ಸೆರೋಟೋನಿನ್ ಕೊರತೆ ಮತ್ತು ಮೆಲಟೋನಿನ್ ಕೊರತೆಯಿಂದ ಅವರಿಗೆ ನಿದ್ರಾ ಬರ್ತಕ್ಕಂಥದ್ದು ಕಡಿಮೆ ಆಗ್ತಾ ಇರುತ್ತೆ, ಬೇ ಭಾಳ ಬೇಗ ಎಚ್ಚರ ಆಗ್ತಕ್ಕಂಥದ್ದಾಗುತ್ತೆ. ಅದೇ ರೀತಿ ಆತಂಕಕ್ಕೆ ಕೆಲವೊಬ್ಬರು ಹೊಸ ಜಾಗಕ್ಕೆ ಹೋದರೆ, ಹೊಸ ಒಂದು ಟ್ರಾವೆಲ್ ಮಾಡ್ತಾಯಿದ್ರೆ ಅವ್ರಿಗೇನೋ ಹೊಸ ಜಾಗಕ್ಕೆ ಅಡ್ಜಸ್ಟ್ ಆಗದಲ್ಲೇ ನಿದ್ರೆ ಬರ್ತಾ ಇರಲ್ಲ, ಗಾಬರಿ ಗಾಬರಿ ಆಗೋದು, ಭಯ ಭಯ ಆಗೋದು, ಈ ಥರ ಆಗುತ್ತೆ. ಆ್ಯಂಡ್ ಎಷ್ಟೋ ಜನ ಏನಾದ್ರು ಕೆಟ್ಟದೊಂದು ಸಿನಿಮಾ ನೋಡಿದ್ರೆ, ಭಯಾನಕವಾದ ಒಂದು ದೃಶ್ಯಗಳನ್ನ ನೋಡಿದ್ರೆ ಅದೇ ಕೂಡ ಮೈಂಡಲ್ಲಿ ರಾತ್ರಿ ಎಲ್ಲ ಬರ್ತಾ ಅವ್ರಿಗೆ ಸರಿಯಾದ ನಿದ್ರೆ ಆಗ್ತಾ ಇರೋದಿಲ್ಲ. ಇನ್ನೂ ಒಂದು ಬರ್ತಕ್ಕಂಥದ್ದು ಮೇನಿಯಾ, ಉನ್ಮಾದ ಅಂತೇಳಿ ತುಂಬ ಹೈಪರ್ ಆ್ಯಕ್ಟಿವ್, ಜೇಬಲ್ಲಿ ನೂರು ರೂಪಾಯಿ ಇದ್ದರೆ ಕೋಟಿ ಬಗ್ಗೆ ಮಾತಾಡ್ತಕ್ಕಂಥದ್ದು, ಅನವಶ್ಯಕವಾಗಿ ನಂಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳ್ತಕ್ಕಂಥ ಮೇನಿಯಾ ಸಿಂಪ್ಟಮ್ಸ್ ಅಥವಾ ಉನ್ಮಾದದಲ್ಲಿ ಅವ್ರಿಗೆ ನಿದ್ರೆ ಬಹಳ ಡಿಕ್ರೀಸ್ ನೀಡ್ ಫಾರ್ ಸ್ಲೀಪ್ ಆಗುತ್ತೆ. ಎರಡು ಗಂಟೆ ಮಲಗಿದ್ರು ಕೂಡ ಓವರ್ ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು ಇರುತ್ತೆ.